ಕರ್ನಾಟಕ ವಿಧಾನಸಭೆ ಇದು ಕಾರ್ಯಕಲಾಪ ನೋಡಿ, UT Khader ಅವರು ಸೀನಿಯಾರಿಟಿ, ರುದ್ರಪ್ಪ ಲಂಬಾಣಿಯವರು, ಸಿದ್ದರಾಮಯ್ಯನವರು, ಅಶೋಕ್ ಅವರು, ಶಿವಕುಮಾರ್ ಅವರು, HK Patil, Parameshwar, ಈ ತರ ಎಲ್ಲ ಸೀನಿಯಾರಿಟಿ ಕೊಟ್ಟಿದ್ದಾರೆ. ಅಲ್ಲಿ ಏನಾನ ಇತ್ತ ನಿನ್ನೆ? ಏನು ಇರ್ಲಿಲ್ಲ. ಯಾರ್ಯಾರು ಬಂದು ವಿಪ್ಪೆಲ್ಲ ಬಂದು ಅಲ್ಲೇ ಕುತ್ಕೊತಾರೆ, ಅವ್ರ ಜೊತೆ ನಿಮ್ ಜೊತೆ ಎಲ್ಲ ಕುತ್ಕೊಂತಾರೆ. ನಾವು ಇದು ಅಲ್ಲಿ ಕುತ್ಕೊಬೇಕು. ಏನಾನ ಒಂದು ರೂಲಿಂಗ್ ಏನಾನ ಒಂದು ಇರ್ಬೇಕಲ್ಲ. ಅದಕ್ಕೆ ನಾನು ಇವತ್ತು ಬಂದಿಲ್ಲ. ನಾನು
ನಿಮ್ಮ ಕಾರ್ಯಕ್ರಮಕ್ಕೆ
ಆಯ್ತು, ಮಾತಾಡ್ಲಿ ಅವರು.
ಇದಕ್ಕೆ ನಾನು ಈ ಕಾರ್ಯಕ್ರಮಕ್ಕೆ ನಾನು ಬಂದಿಲ್ಲ.
ಅಲ್ಲ, ಅದಕ್ಕೆ ಅವ್ರ ಪೂರಕವಾಗಿ ನಾನು ಹೇಳ್ತಾ ಇದ್ದೇನೆ.
ಅಲ್ಲ, ಅವ್ರು ಮಾತಾಡ್ತಾರೆ, ಮಾತಾಡಿ ಅಡ್ಡಿಪಡಿಸಿ ಯಾಕೆ ನೀವು ಅಡ್ಡಿಪಡಿಸ್ತಾರೆ?
ಈಗ ಫೋಟೋ ಇನಾಗ್ರೇಷನ್ ಕರೆದ್ರಿ, ಅಲ್ಲಿ ಗೌರವ ಕೊಡ್ಬೇಕಲ್ಲ ನಮ್ಮ ವಿರೋಧ ಪಕ್ಷದ ನಾಯಕರಿಗೆ.
ಮಾತಾಡ್ಲಿ ಅವ್ರು, ಆಯ್ತು, ಅವ್ರು ಮಾತಾಡ್ಲಿ, ಅಡ್ಡಿಪಡಿಸಿ ಯಾಕೆ? ಆಯ್ತು, ಅದನ್ನು ಮಾತಾಡ್ತಾ ಇರ್ತಾರೆ ಅವರು ಮಾತಾಡ್ತಿದ್ದಾರೆ, ನೀವು ಅವರಿಗೆ ನೀವು ಅವಮಾನ ಮಾಡ್ತಿದ್ರಿ, ಮಾತಾಡಿ.
ಅಲ್ಲ, ಅಲ್ಲೇ ಯಾವುದೇ
ಅಲ್ಲಿ ಒಂದು ಪ್ರೋಟೋಕಾಲ್ ಏನೂ ಇರಲಿಲ್ಲ. ನಾವು ಬೆಳಗಾವಿಯಲ್ಲಿ ಒಂದು ಬಸವಣ್ಣ ಅವರ ಫೋಟೋ ಇನಾಗ್ರೇಷನ್ಗೆ ಹೋದ್ರಿ, ಅಲ್ಲಿ ಆ ಪ್ರೋಟೋಕಾಲ್ ಪ್ರಕಾರ ಇರ್ಬೇಕಾಯ್ತು. ನಾನು ಹೆಸರುಗಳೆಲ್ಲ ಹೇಳಲ್ಲ, ನಮ್ಮನ್ ಬಿಟ್ಬಿಟ್ರು. ಅಲ್ಲಿ MLAಗಳೆಲ್ಲ ಬಂದು ಕೂತ್ಕೊಂಡ್ರು. ನಾನ್ ಲಾಸ್ಟ್ ಅಲ್ಲಿ ಹೋಗಿ ಕೂತ್ಕೊಂಡೆ.
ಇಲ್ಲ, ಮತ್ತೆ ಕರೆದು ಈ ಕಡೆ ಕೂತು
ಇಲ್ಲ, ನಾನು ಹೇಳ್ತಾ ಇದ್ದೆ ಬೆಳಗಾವಿ ಅಧಿವೇಶನದಲ್ಲಿ ಬಸವಣ್ಣ ಅವರ ಸ್ಟ್ಯಾಚು ಫೋಟೋ ಇನಾಗ್ರೇಷನ್ ಸಂದರ್ಭದಲ್ಲಿ.
ಅಲ್ಲ, ಮತ್ತೆ ಸರಿಪಡಿಸಿ ಆಗಲೇ ಅಲ್ಲ, ಮತ್ತೆ ಈ ಕಡೆ ಒಬ್ಬ ಎಬ್ಬಿಸಿ ಮುಂದೆ ಕೂತ್ ಕಳಿಸಿದೆ.
ಅದಾದ್ಮೇಲೆ ಮತ್ತೆ ನಿನ್ನೆ ನಾವು ನೋಡ್ತಾ ಇದ್ದೀರಿ. ಈ ತರ ಆದ್ರೆ ನಾವ್ಯಾಕೆ ಬರ್ಬೇಕು ಇನಾಗ್ರೇಷನ್ಗೆ? ನಾವ್ಯಾಕೆ ಬರ್ಬೇಕು ಇನಾಗ್ರೇಷನ್ಗೆ? ಅದಕ್ಕೆ ನಾನು ಇವತ್ತು ಬರಲೇ ಇಲ್ಲ. ನಾನು ಇದನ್ನು ಕೂಡ ನನ್ನ ಗಮನಕ್ಕೆ ಬಂದಿಲ್ಲ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ ಅದು ಎರಡೂ ಕಡೆ ಅಪ್ಲೈ ಆಗ್ಬೇಕು. ಈ ಕ್ವಶನ್ ಕೇಳಕ್ಕೆ ಇವತ್ತಿಂದ ಏನೋ ರೂಲ್ ಏನಿಲ್ಲ. ಬಹಳ ವರ್ಷಗಳಿಂದ ಯಾರು ಬರಲ್ಲೋ ಅವ್ರು ಮುಂಚೆನೆ ಸ್ಪೀಕರ್ ಅವರಿಗೆ ಲೆಟರ್ ಕೊಡ್ತಾರೆ, ನಾನ್ ಬರಕ್ಕಾಗ್ತಾ ಇಲ್ಲ, ಅವತ್ತು ಬೇರೆ ಕಾರ್ಯಕ್ರಮ ಇದೆ. ಕಾರ್ಯಕ್ರಮ ಬೇರೆ ಇರ್ಬೋದು, ಏನೋ ಆಸ್ಪತ್ರೆಗೆ ಹೋಗ್ಬೋದು ಅಥವಾ ಏನೋ ಸೀರಿಯಸ್ ಇರ್ಬೋದು. ಅದಕ್ಕೆ ನಾವು ಬೇರೆಯವ್ರಿಗೆ ಕೇಳಕ್ ಅವಕಾಶ. ಬಂದಿರೋ ಪ್ರಶ್ನೆಗೆ ಉತ್ತರ ಬರ್ಬೇಕಾಗ್ತದೆ ನಮ್ಗೆ.
ಓಕೆ,
ಅದಕ್ಕೆ ಒಂದು ಪ್ರಯಾರಿಟಿ. ಅದನ್ನ ನೀವು ರದ್ದು ಮಾಡ್ತೀರಿ ಅಂದ್ರೆ ನಾವು ಅದನ್ನೇ ಕೇಳ್ತೀರಿ.
ಆಯ್ತು, ನಿಮ್ಮ ಸಲಹೆ ಕೊಡಿ ಈಗ.
ಯಾವ ಮಂತ್ರಿ ಇದಾರ ಆ ಮಂತ್ರಿನೇ ಉತ್ತರ ಕೊಡ್ಬೇಕು ಅಂದ್ರೆ ನೀವೆಲ್ಲ ಹೋಗ್ತೀರಾ?
ಆಯ್ತು, ನಿಮ್ಮ ಸಲಹೆ ಕೊಡಿ.
ಇದು ಸಲಹೆನೇ ನಮ್ದುನು.
ಓಕೆ,
ಹಾ,
ನಿಮ್ಮಲ್ಲಿರೋ ಇಬ್ರಿಗೂ ಅಷ್ಟೇ, ಅವರೇ ಬರಬೇಕು ಅಂತ that was ಡಿಸಿಷನ್.
ಆಯ್ತು. ಈಗ
ತಾವು ಎಲ್ಲ ಅರ್ಜೆಂಟ್ ಯಾರೋ ತೀರ್ಕೊಂಡಿದ್ರು ಅಂತ ಎಲ್ಲ ಹೊರಗಡೆ ಹೋದ್ರಿ.
ಹೌದು.
ಎಲ್ಲರ ಸಮ್ಮುಖದಲ್ಲಿ ತೀರ್ಮಾನ, ಅವ್ರಿಗೂ ಅಕೌಂಟಬಿಲಿಟಿ ಇರ್ಲಿ ಅನ್ನೋ ದೃಷ್ಟಿಯಿಂದ ರಿಪ್ಲೈ ಎಲ್ಲರಿಗೂ ಹೋಗೇ ಹೋಗ್ತದಲ್ಲ, ರಿಟರ್ನ್ ರಿಪ್ಲೈ ಹೋಗೇ ಹೋಗ್ತದಲ್ಲ.
ಅಲ್ಲ, ಈಗ ಮಂತ್ರಿಗಳೇ ರಿಪ್ಲೈ ಮಾಡ್ಬೇಕು. ಅದು ಆಯ್ತಾ? ಈಗ ಒಪ್ಕೊಂಡಿದ್ದಾರೆ ಅವರೇ, ಉಪಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ.
It is a government, it is a government.
ಮಂತ್ರಿಗಳು ಯಾವ ಪ್ರಶ್ನೆಗೆ ಯಾವ ಮಂತ್ರಿ ಇರ್ತಾರೋ ಆ ಮಂತ್ರಿನೇ ಉತ್ತರ ಕೊಡ್ಬೇಕು ಅಲ್ವಾ ಸುರೇಶ್ ಕುಮಾರ್ ಅವರು? ಅಷ್ಟೇ, ನಮ್ದು ಅದೇ ಪಾಲಿಸಿ.
ಈಗ
ಹಂಗಾಗಲ್ಲ, ನಾವು ಬೇರೆ ಯಾಕೆ ಉತ್ತರ ಕೇಳಬಾರ್ದು? ಬೇರೆ ಯಾಕೆ ಉತ್ತರ ಕೇಳಬಾರ್ದು?
ನೀವು ಚರ್ಚೆಗೆ ಬೇಗ
ವಿರೋಧ ಪಕ್ಷ ನಾಯಕರು ಒಂದು ನಿಮಿಷ.
ನೀವು ಬೇರೆಯವ್ರು ಕೇಳ್ಬೇಕಾದ್ರೆ ಸ್ಪೀಕರ್ ಅವರಿಗೆ ಬರೆದು ಹೇಳ್ಬೇಕು, ನಾನು ಇರುವುದಿಲ್ಲ, ನನ್ನ ಪರವಾಗಿ ಇನ್ನೊಬ್ರು ಕೇಳ್ಬೋದು.
ಹೌದೌದು,
ಅವರು ಸ್ಪೀಕರ್ ಕೊಟ್ರೆ ಅದನ್ನ ಹೇಳ್ಬೋದು. ಅದೇ
ಅಷ್ಟೇ.
ಅದನ್ನೇ ಕೇಳ್ತಿರೋದು ನಾವು, ಬೇರೆ ಏನ್ ಕೇಳ್ತಿಲ್ಲ.
ಸ್ಪೀಕರ್ ಇದು.
ಈಗ
ಅದೇ ವ್ಯವಸ್ಥೆ ಕೇಳ್ತಾ ಇದ್ದೀವಿ.
ಅಶ್ವಥ್ ಅವರೇ, ಈಗ ಉತ್ತಮವಾದ ವಿಚಾರ ಚರ್ಚೆ ಆಗಿದೆ. ಅದನ್ನು ನಾನು ಬಹುಶಃ ತಾವು ನಿನ್ನೆ BS ಒಂದು ಚರ್ಚೆ ಒಂದು ಡಿಸಿಷನ್ ಆಗಿದೆ. ನಿಮ್ಮ ಒಂದು ಅಭಿಪ್ರಾಯ ತಾವು ಪ್ರತಿಪಕ್ಷ ನಾಯಕ ಸದಸ್ಯರು ತಾವು ಹೇಳಿದಿರಿ. ನಮ್ಮ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ನೀವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿದ್ರೆ ಅಂತಿಮ ತೀರ್ಮಾನ ತೆಕ್ಕೊಳ್ಳ ಒಂದು. ಮತ್ತೆ ಯಾವುದು ನಿನ್ನೆ ಆ ಪ್ರೋಟೋಕಾಲ್ ಬಗ್ಗೆ ನಾನು ಅಧಿಕಾರಿಗಳು ಸ್ಪಷ್ಟವಾಗಿ ಹೇಳಿದ್ದೇನೆ. ನಮಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ, ಸರ್ಕಾರದ ಮೇಲೆ ಎಷ್ಟು ಗೌರವ ಇದೆ, ಪ್ರತಿಪಕ್ಷ ನಾಯಕರು ನಿಮಗೂ ಕೂಡ ಅಷ್ಟೇ ಗೌರವ ಇದೆ. ಏನೋ ಹೆಚ್ಚು ಕಮ್ಮಿ ಆದ್ರೆ ಅದು ಮುಂದೆ ನಾವು ಸರಿಪಡಿಸ್ತೇವೆ. ಅದನ್ನು ನೀವು ಅದನ್ನು ತಲೆಯಲ್ಲಿ ಬೇಸರ ಇಟ್ಕೊಂಡಿದ್ದಕ್ಕೆಲ್ಲ ಬರೆದು ಕೂತ್ಕೊಳ್ಬೇಡಿ. ಎಲ್ಲ ಕಾರ್ಯಕ್ರಮ ಬನ್ನಿ.